Desktop. Class ಅಂತ ಬಂದಾಗ್ಬಿಡ್ತೈತೆ ಸರ್.
ಹೌದಾ?
ಹಾಂ ಸರ್.
ಹೆಂಗೆ ಮಾಡೋರು ಇವಾಗ? ಈಗ ಏನೋ ಲೇಟ್ ಆಗುತ್ತಾ? ಓಕೆ. ಹಾಂ ಸರಿ, ಕೇಳಿಸ್ತಾ ಇದೆಯಾ?
ಬಂದ್ ಮಾಡ್ಬೇಕು ಸರ್.
ಏನ್ರಿ?
ಹಲೋ ಅಂದ್ರೆ
ಹಲೋ ಹಲೋ.
ಸರ್ ಆಡಿಯೋ ಬಾಡಿ ಎರಡು ಆನ್ ಅದಾವ.
ಹ್ಮ್ ಹ್ಮ್ ಹ್ಮ್
ಬರತೈತಿ ನೋಡ್ರಿ.
ನೋಡಿ, ಹಲೋ.
ಮೈಕ್ ಹಾಕ್ರಿ.
ಮತ್ ಸೌಂಡ್ ಹೋತ್ ನೋಡ್ರಿ.
ಯಾಕ್ರಿ?
ಅದು ನೀವು ಎಲ್ಲಿ ಏನಾರ ಯಾವ ಕರೆಕ್ಟ್, ಯಾವ್ದು ಕರೆಕ್ಟ್, ಮೈಕ್ ಕರೆಕ್ಟ್ ಆಕ್ಸಿಲರಿ ಚುಚ್ಚಿದ್ರಲ್ಲಿ ನೋಡ್ರಿ ಸರ್.
ಎಲ್ಲಿ? ಸ್ವಿಚ್ ಇದೇನು?
ಒಂದ್ ಬರಾತ್.
ಹಲೋ ಹಲೋ,
ಸರ್ ಬನ್ನಿ.
ಬರ್ತೀನಿ, ಸ್ವಲ್ಪ ಅಕ್ಕ ಬರ್ತೀನಿ, ಒಂದು 5. Hello sir.
ಕೇಳಿಸ್ತಾ ಇದೆಯಾ? ಕೇಳಿಸ್ ಓಕೆ, thank you. ಕೇಳಿಸ್ತಾ ಇದೆಯಾ? ಓಕೆ, ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಷಯ ಚರ್ಚೆ ಮಾಡ್ತಾ ಇದ್ದೆವು. ಆದರೆ ಈಗ ಸಮಯ ಟೈಮ್ ಏನಪ್ಪಾ ಅಂದ್ರೆ ಸ್ವಲ್ಪ ಟೆಕ್ನಿಕಲ್ ಎರರ್ ಇತ್ತು. ಈ ಒಂದು ಪರಿಸರ. ಹಾಯ್ ಎಲ್ಲರೂ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಮ್ಮ ಮೆಹಬೂಬ್ MY TARGET YouTube ಚಾನಲ್ಗೆ ತಮಗೆಲ್ಲ ಸ್ವಾಗತವನ್ನ ಕೊಡ್ತಾ ಇವತ್ತಿನ ಒಂದು ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ನೋಡ್ರಿ, ಟಾರ್ಗೆಟ್ ಇನ್ಸ್ಟಿಟ್ಯೂಟ್ ಅಲ್ಲಿ ಏನಪ್ಪಾ ಅಂದ್ರೆ ಏಪ್ರಿಲ್ 1 ಪ್ರಾರಂಭವಾಗಿದೆ. ಹೌದಾ? ಅತ್ಯುತ್ತಮವಾದಂತಹ ಪ್ರತಿಭಾನ್ವಿತ ಬೋಧಕರ ತಂಡ ಇದೆ. ಏನಪ್ಪಾ ಅಂದ್ರೆ ಯಾರಾದ್ರೂ ಬೆಳಗಾವಿ ಸಮೀಪ ರಾಜ್ಯದಲ್ಲಿ ಏನಾದ್ರೂ ಇದ್ರೆ ವಸತಿ ಸಹಿತವೂ ಕೂಡ ಅಲ್ಲಿ ಸೌಲಭ್ಯವನ್ನು ಒದಗಿಸಲಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಏನಪ್ಪಾ ಅಂದ್ರೆ ಪ್ರವೇಶ ಪ್ರಾಪ್ತಿಯನ್ನು ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲ ಒಂದು ಪ್ರಶ್ನೆ ಏನಿದೆ ಅಂತ ಬಂದ್ರೆ ಅರ್ತ್ ಅವರ್, ಅದು ಅರ್ತ್ ಅವರ್ ಅಂತ ಅಭಿಯಾನವು ವಿಶ್ವಾದ್ಯಂತ ನಡೆಸುವಂತ ಸಂಸ್ಥೆ ಯಾವುದು ಅಂತ ನೋಡ್ರಿ. ನೋಡ, ಆನ್ಸರ್ ಮಾಡ್ರಿ. ಅಂತ ಆಪ್ಷನ್ ಕೊಡ್ತಾರೆ. ಏನು WWF ಅಂದ್ರೆ World Wildlife Fund for Nature ಅಂತಕ್ಕಂಥದ್ದು. IUCN ಕೊಟ್ಟಿದ್ದಾರೆ, UNEP ಅಂತ ಕೊಟ್ಟಿದ್ದಾರೆ. ಯಾವ್ದಾಗ್ಬೋದು ಸರಿಯಾದ ಉತ್ತರ ಅಂತ ಬಂದ್ರೆ ವಿಶ್ವ ಪರಿಸರ ನಿಧಿ, World Wide Fund for Nature ಅಂತಕ್ಕಂಥದ್ದು. ಅಂದ್ರೆ World Wide Fund for Nature ಅಂತಕ್ಕಂಥ, ವರ್ಲ್ಡ್ ವೈಡ್ ಅಂದ್ರೆ World Wildlife Fund for Nature ಅಂತಕ್ಕಂಥದ್ರೆ ವಿಶ್ವ ಪರಿಸರ ನಿಧಿ ಸಂಸ್ಥೆ ಸ್ಥಾಪನೆ ಆಗಿದ್ದು 1965ರಲ್ಲಿ. ಅವಾಗ 1965ರಲ್ಲಿ. ಇದರ ಒಂದು ಕೇಂದ್ರ ಕಚೇರಿಯಲ್ಲಿದೆ ಅಂತ ಬಂದ್ರೆ ಗ್ಲ್ಯಾಂಡ್ ಅಲ್ಲಿದೆ, ಗ್ಲ್ಯಾಂಡ್ ಅಲ್ಲಿದೆ. ಹೌದಾ? ಇದರ ಉದ್ದೇಶ ಏನು ಅಂತ ಬಂದ್ರೆ ಒಂದು ಅಂತರ್ ಸರ್ಕಾರಿ ಸರ್ಕಾರೇತರ ಪರಿಸರ ಸಂಶೋಧನೆ, ಪರಿಸರ ಪರಿಸರ ಸಂಶೋಧನೆ, ಪರಿಸರದ ರಕ್ಷಣೆ, ಪರಿಸರದ ಪುನಃ ಸ್ಥಾಪನೆಯನ್ನ ಮತ್ತು ಸಂರಕ್ಷಣೆಯನ್ನು ಮಾಡುವುದು ಇದರ ಮೂಲ ಉದ್ದೇಶವಾಗಿದೆ. ಯಾವುದು? World wide fund. ಇದೇನು ಮಾಡುತ್ತು ಅಂತ ಬಂದ್ರೆ ಲಂಡನ್ನಲ್ಲಿ ಒಂದು ಜಿಯಾಲಜಿಕಲ್ ಸೊಸೈಟಿ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಜೊತೆಗೂಡಿ ಏನ್ ಮಾಡುತ್ತೆ ಅಂತ ಬಂದ್ರೆ 2 ವರ್ಷ ಲಿವಿಂಗ್ ಪ್ಲಾನೆಟ್ ಇಂಡೆಕ್ಸ್, ಜೀವಿಗ್ರಹ ಸೂಚ್ಯಾಂಕ ಅಂದ್ರೆ ಏನ, ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಮನುಷ್ಯನ ಅಭಿವೃದ್ಧಿ ಕಾರ್ಯಕ್ರಮಕ್ಕಾಗಿ ಪರಿಸರದ ನಾಶ, ಪರಿಸರದ ಹಾನಿಯಿಂದಾಗಿ ಮನುಕುಲದ ಮೇಲೆ ಯಾವ ರೀತಿ ಪರಿಣಾಮವನ್ನು ಉಂಟಾಗುತ್ತೆ ಅಂತಕ್ಕಂಥದ್ದು ಜೀವಿಗ್ರಹ ಸೂಚ್ಯಾಂಕ. ಪದೇ ಪದೇ ಕೇಳ್ತಾರೆ ಪ್ರಶ್ನೆ, ಜೀವಿಗ್ರಹ ಸೂಚ್ಯಾಂಕವನ್ನ ಬಿಡುಗಡೆ ಮಾಡುವಂತ ಯಾವುದು ಅಂತ ಕೇಳ್ತಾರೆ. ಅದು World Wildlife Fund for Nature ಅಂತ. ಯಾರ ಜೊತೆಗೂಡಿ ಅಂತ ಬಂದ್ರೆ ಲಂಡನ್ ನಲ್ಲಿ ಜಿಯಾಲಜಿಕಲ್ ಸೊಸೈಟಿ ಆಫ್ ಲಂಡನ್ ಅಂತಕ್ಕಂತಹ ಒಂದು 2 ವರ್ಷ ಮಾಡ್ತಾರೆ. ಮಾನವ ಪರಿಸರ ನಾಶದಿಂದ ಮನುಕುಲಕ್ಕೆ ಆಗುವಂತ ತೊಂದರೆಗಳ ಬಗ್ಗೆ ಆದಂತ ವಿವರಣೆಯನ್ನು ನೀಡುತ್ತೆ, ವಿವರವನ್ನ ನೀಡುತ್ತೆ. 2007ರಲ್ಲಿ ಮಾಡುತ್ತೆ ಅಂತ ಬಂದ್ರೆ ಇದು World Wide Fund for Nature ಅಲ್ಲ, ಇದು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂತೆ. ಯಾವುದು? ಹವಾಮಾನ ಬದಲಾವಣೆಯ ವಿಷಯಗಳ ಕುರಿತು, ಹವಾಮಾನ ವಿಷಯಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಮಾರ್ಚ್ ತಿಂಗಳಿದೆಯಲ್ಲ, ಮಾರ್ಚ್ ತಿಂಗಳು ಕೊನೆಯ ಶನಿವಾರ, ಮಾರ್ಚ್ ತಿಂಗಳ ಕೊನೆಯ ಶನಿವಾರ ಮಾಡುತ್ತೆ. ಅನಗತ್ಯವಾದಂಥ ಲೈಟ್ ಏನ್ ಮಾಡುತ್ತೆ ಅಂತ ಆಫ್ ಮಾಡುವ ಮೂಲಕ ಜನರಲ್ಲಿ ಏನ್ ಮಾಡುತ್ತೆ ಅಂತ ಹವಾಮಾನ ಬದಲಾವಣೆಯಿಂದಾಗಿ ಉಂಟಾಗುವ ಪರಿಣಾಮಗಳ ಕುರಿತು. ಇದು 2007 ಮೊದಲ ಬಾರಿಗೆ ಎಲ್ಲಿ ಮಾಡುದು ಅಂತ ಬಂದ್ರೆ ಆಸ್ಟ್ರೇಲಿಯಾದ ಸಿಡ್ನಿ ಒಳಗೆ ಮಾಡಿ, ಆಸ್ಟ್ರೇಲಿಯಾದ ಮಾಡಿದ್ರು. ಇದು World Wide Fund for Nature tiger ಸಂಖ್ಯೆಯನ್ನ ಯಾವ ಒಂದು T×2 ಅಭಿಯಾನವನ್ನು ನಡೆಸುತ್ತೋ ಅದನ್ನೇನಪ್ಪ ಅಂತ ಬಂದ್ರೆ ಅದಕ್ಕೋಸ್ಕರವಾಗಿ T×2 ಅಂತಕ್ಕಂಥ ಅಭಿಯಾನವನ್ನ ಕೂಡ ಪ್ರಾರಂಭ ಮಾಡಿದೆ. ಟೈಗರ್ ಇಂಟು ಅಂದ್ರೆ ಹುಲಿಗಳ ಸಂಖ್ಯೆ ಏನ್ ಮಾಡಬೇಕು, ದ್ವಿಗುಣಗೊಳಿಸಿ ಏನ್ ಮಾಡ್ತಾ ಒಂದು ಪ್ರಶಸ್ತಿಯು ಕೂಡ ಆಗುತ್ತೆ. ಯಾವುದು ಅಂತ World Wide Fund for Nature. ಇದು ಪರಿಸರದ ಸಂರಕ್ಷಣೆ ಅತ್ಯಂತ ದೊಡ್ಡದಾದಂಥ ಸಂಸ್ಥೆಯಲ್ಲಿ ಇದು ಕೂಡ ಒಂದಾಗಿದೆ.
ಮುಂದಿನ ಪ್ರಶ್ನೆ ಯಾವುದು ಅಂತ ಬಂದ್ರೆ, ವನ್ಯಜೀವಿ ಅಪರಾಧ ನಿಯಂತ್ರಣ world life crime head quarter ಅಥವಾ ಅಂತ ಕೇಳಿದಾರೆ ನೋಡ್ರಿ. ವನ್ಯಜೀವಿ ಅಪರಾಧ ನಿಯಂತ್ರಣ ಸಂಸ್ಥೆಯ ಕೇಂದ್ರ ಕಚೇರಿ ಪ್ರಶ್ನೆ ಕೇಳಿದ್ದಾರೆ. ದೆಹಲಿ ಕೊಟ್ಟಿದ್ದಾರೆ, ಮುಂಬೈ ಕೊಟ್ಟಿದ್ದಾರೆ, ಡೆಹ್ರಾಡೂನ್ ಕೊಟ್ಟಿದ್ದಾರೆ, ಗೋವಾ ಕೊಟ್ಟಿದ್ದಾರೆ. ಯಾವ್ದಾಗುತ್ತೆ ನೋಡ್ರಿ, ಕಮೆಂಟ್ ಮಾಡ್ರಿ. ಯಾವ್ದಂತ ಬಂದ್ರೆ ನವದೆಹಲಿ. ಯಾವುದು ನೋಡಿ, ವರ್ಲ್ಡ್ ಲೈಫ್ ಕ್ರೈಮ್ ಅಂತ ವನ್ಯ ಅಪರಾಧ ನಿಯಂತ್ರಣ ಸಂಸ್ಥೆ ಭಾರತದಲ್ಲಿ ವನ್ಯಜೀವಿ ಸಂಘಟಿತ ಅಪರಾಧಗಳ ಅಂಕಿ ಅಂಶಗಳನ್ನ ಅದನ್ನ ಕಲೆ ಹಾಕುತ್ತೆ. ಭಾರತದಲ್ಲಿ ವನ್ಯಜೀವಿ ಅಪರಾಧಗಳನ್ನ ನಿಯಂತ್ರಣ ಮಾಡಬೇಕು ದಿಂದಾಗಿ ಪರಿಸರ ಸಚಿವಾಲಯ ಒಂದು 2000 ವನ್ಯಜೀವಿ ಅಪರಾಧ ನಿಯಂತ್ರಣ ಜಾರಿಗೆ ತಂದಿದೆ ನೋಡ್ರಿ. ಓಕೆನಾ? 1972ರ ವನ್ಯಜೀವಿ ಕಾಯ್ದೆ ಅಡಿಯಲ್ಲಿ 2000 ಏನ್ ಮಾಡಿದೆ ಅಂತ ಬಂದ್ರೆ ಒಂದು ಸಂಸ್ಥೆ ಪರಿಸರ ಸಚಿವಾಲಯದ ಅಡಿಯಲ್ಲಿ, ಯಾರ ಸಚಿವಾಲಯ? ಪರಿಸರ ಸಚಿವಾಲಯದ ಅಡಿಯಲ್ಲಿ ವರ್ಲ್ಡ್ ಲೈಫ್ ಕ್ರೈಮ್ ಅನ್ನು ಸ್ಥಾಪನೆ ಮಾಡಲಾಗಿದೆ. ಇದು ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಬಂದ್ರೆ ನವದೆಹಲಿಯಲ್ಲಿದೆ. ಎಲ್ಲಿದೆ? ನವದೆಹಲಿ. ಸೌಂಡ್ ಬರ್ತಾ ಇಲ್ಲ, ಸೌಂಡ್ ಬರ್ತಾ ಇಲ್ಲ, ಕಮೆಂಟ್ ಮಾಡ್ರಿ, ಇಲ್ಲಾಂದ್ರೆ ಕ್ಲೋಸ್ ಮಾಡ್ಬಿಡ್ತೇನೆ. ಓಕೆ, ಇರ್ಲಿ ಬಿಡಿಯಪ್ಪ, thank you so much. ಇದು ತರಗತಿಯನ್ನು ನಾಳೆ ಕಂಟಿನ್ಯೂ ಮಾಡ್ತೇನೆ, ಯಾಕೋ ಟೆಕ್ನಿಕ್ ಆಗ್ತಾ ಇದೆ.